ಅಕ್ಷಯನಾಂತ ಗಂಗೆಯೇ.
ನಮೋ ನಮಃ.
ಗಂಗಾ, ಹರಿಯುವ ನದಿಯಾಗಿರುವಂತಹ ನೀನು ಎಲ್ಲೆಲ್ಲೂ ಹರಿದು ಬರುತ್ತಾ ಇದ್ದೀಯ.
ಸ್ವಾಮಿ,
ಆದ್ರೆ ಇಂದ ಆಗಲ್ವಲ್ಲ, ಹರಿದು ಬರುತ್ತಿರುವ ನದಿ ಸಾಕಾರ ರೂಪವಾಗಿ ನಮ್ಮ ಎದುರಿಗೆ ಕಾಣಿಸಿಕೊಂಡೇ ಅಲ್ಲ. ನನ್ನ ಒಂದು ಆಸೆ, ಇವರೆಲ್ಲರ ಮನಸ್ಸಿಗೆ ಸಮಾಧಾನ ಉಂಟಾಗುವ ಹಾಗೆ ನಿನ್ನ ಒಂದು ನಾಟ್ಯ ಪ್ರದರ್ಶನ ಸಾಗಲಿ.
ನಮೋ.
ಭಾವಪೂರ್ಣದಿ ನಮಿಸಿ, ಭಾವಪೂರ್ಣದಿ ನಮಿಸಿ ನಾಟ್ಯದ ಮುದ್ರೆ ಧರಿಸಿದಳು. ಭಾವಪೂರ್ಣದಿ ನಮಿಸಿ ನಾಟ್ಯದ ಮುದ್ರೆ ತೋರಿದಳು. ಮೂಜಗ ಪಾಲಿಪ ಮಾಹೇಶ್ವರಿ, ಮೂಜಗ ಪಾಲಿಪ ಮಾಹೇಶ್ವರಿ. ಸಂಗೀತ ಸಾಹಿತ್ಯ ಸುಮನೋಹರಿ, ಸಂಗೀತ ಸಾಹಿತ್ಯ ಸುಮನೋಹರಿ. ಮೂಜಗ ಪಾಲಿಪ ಮಾಹೇಶ್ವರಿ, ಮೂಜಗ ಪಾಲಿಪ ಮಾಹೇಶ್ವರಿ, ಮೂಜಗ ಪಾಲಿಪ ಮಾಹೇಶ್ವರಿ, ಮೂಜಗ ಪಾಲಿಪ ಮಾಹೇಶ್ವರಿ. ಸಂಗೀತ ಸಾಹಿತ್ಯ ಸುಮನೋಹರಿ, ಸಂಗೀತ ಸಾಹಿತ್ಯ ಸುಮನೋಹರಿ, ಸಂಗೀತ ಸಾಹಿತ್ಯ ಸುಮನೋಹರಿ. ಮೂಜಗ ಪಾಲಿಪ ಮಾಹೇಶ್ವರಿ, ಮೂಜಗ ಪಾಲಿಪ ಮಾಹೇಶ್ವರಿ. ಸಂಗೀತ ಸಾಹಿತ್ಯ ಸಂಗೀತ ಸಾಹಿತ್ಯ ಸಂಗೀತ ಸಾಹಿತ್ಯ ಸಂಗೀತ ಸಾಹಿತ್ಯ ಸುಮನೋಹರಿ. ಸಂಗೀತ ಸಾಹಿತ್ಯ ಸಂಗೀತ ಸಾಹಿತ್ಯ ಸಂಗೀತ ಸಾಹಿತ್ಯ ಸುಮನೋಹರಿ. ಭಜಕರ ಸಲಗುವ ಭಜಕರ ಸಲಗುವ ಭಜಕರ ಸಲಗುವ ಭುವನೇಶ್ವರಿ ತ್ರಿಭುವನ ಜನನಿ ಜಗದೀಶ್ವರಿ. ಭಜಕರ ಸಲಗುವ ಭುವನೇಶ್ವರಿ ತ್ರಿಭುವನ ಜನನಿ ಜಗದೀಶ್ವರಿ ಮಾಹೇಶ್ವರಿ ಜಯ ಭುವನೇಶ್ವರಿ ವರ ಜಗದೀಶ್ವರಿ. ಶೂಲವಧರಿಸಿ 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 ಶೂಲವಧರಿಸುವ ಶೂಲವಧರಿಸಿ ಶೂಲವಧರಿಸುವ ಶೂಲವಧರಿಸುತ್ತ ಸಿಂಹವ ಏರುತ ಸಿಂಹವ ಏರುತ ಸಿಂಹನ ಏರುತ ಸಿಂಹವ ಏರುತ ಶೂಲವ ಧರಿಸುತ್ತ ಸಿಂಹನ ಏರುತ ಸಿಂಹನ ಏರುತ ಸಿಂಹನ ಏರುತ ಸಿಂಹನ ಏರುತ ಕೂಳರ ಕಳುಗಿದೆ ಕಾಲನ ಭವನಕ್ಕೆ ಕೂಳರ ಕಳುಗಿದೆ ಕಾಲನ ಭವನಕ್ಕೆ ಕೂಳರ ಕಳುಗಿದೆ ಕಾಲನ ಭವನಕ್ಕೆ. ಭುವನೇಶ್ವರಿ ಜಗದೀಶ್ವರಿ ಭುವನೇಶ್ವರಿ ಜಗದೀಶ್ವರಿ. ಇಳೆಯಲಿ ಧೂರ್ತರ ರುಂಡಗಳುರುಳಲು ಇಳೆಯಲಿ ಧೂರ್ತರ ರುಂಡಗಳು ಉರುಳಲು ರುಂಡಗಳುರುಳಲು ರುಂಡಗಳು ಉರುಳಲು ಬೆಳಗಿತು ನಿನ್ನಯ ಪಾವನ ಮೊಗಸಿರಿ ಬೆಳಗಿತು ನಿನ್ನಯ ಪಾವನ ಮೊಗಸಿರಿ ಬೆಳಗಿತು ನಿನ್ನಯ ಪಾವನ ಮೊಗಸಿರಿ ಬೆಳಗಿತು ನಿನ್ನಯ ಪಾವನ ಮೊಗಸಿರಿ. ಮಾಹೇಶ್ವರಿ ಜಗದೀಶ್ವರಿ ವರಭುವನೇಶ್ವರಿ ಸುಮನೋಹರಿ.
ದುಷ್ಟರ ಶಿಕ್ಷಿಸಿ, ದುಷ್ಟರ ಶಿಕ್ಷಿಸಿ, ಶಿಷ್ಟರ ರಕ್ಷಿಸಿ, ಶಿಷ್ಟರ ರಕ್ಷಿಸಿ, ಶಿಷ್ಟರ ರಕ್ಷಿಸಿ. ನಿಷ್ಠುರಳಾಗದೆ ಪೊರೆಯುವ ಮಾತೆ, ನಿಷ್ಠುರಳಾಗದೆ ಪೊರೆಯುವ ಮಾತೆ. ಅನುದಿನ ಈಯುವೆ ನಾಟ್ಯದ ಸೇವೆ, ಅನುದಿನ ಈಯುವೆ ನಾಟ್ಯದ ಸೇವೆ. ಸನುಮತೆಯೊಳಗನುಗೊಳಿಸು ಪಾಲಿಸು, ಸನುಮತಿಯೊಳು ನಮಗೊಳಿತನು ಪಾಲಿಸು, ಸನುಮತಿಯೊಳು ನಮ ಒಳಿತನು ಪಾಲಿಸು. ಮಾಹೇಶ್ವರಿ ಜಗದೀಶ್ವರಿ ವರಭುವನೇಶ್ವರಿ ಜಯ ಸುಮನೋಹರಿ. ಮೂಜಗ ಪಾಲಿಪ ಮಾಹೇಶ್ವರಿ, ಮೂಜಗ ಪಾಲಿಪ ಮಾಹೇಶ್ವರಿ, ಸಂಗೀತ ಸಾಹಿತ್ಯ ಸುಮನೋಹರಿ, ಸಂಗೀತ ಸಾಹಿತ್ಯ ಸುಮನೋಹರಿ, ಸುಮನೋಹರಿ. ಭಜಕರ ಸಲಗುವ ಭುವನೇಶ್ವರಿ, ಭಜಕರ ಸಲಗುವ ಭುವನೇಶ್ವರಿ, ತ್ರಿಭುವನ ಜನನಿಯೇ ಜಗದೀಶ್ವರಿ. ತಗದ ದಿನದಿ ತಗದ ದಿನ ತೈ ತಗದ ದಿನದಿ. ಜಗದೀಶ್ವರಿ ಭುವನೇಶ್ವರಿ ಜಗದೀಶ್ವರಿ. ತದಂ ತದಿ ಬುದಗ ತೈ ತೈ ತದಿನ ತದಂ ತದಿನ ತಾದೇ ತಾದೇಂ ತಾಂ ತಾತೈ ತಾಂ ತಾದೇಂ ತಾಂ ತಾತೈ ತಾಂ ತಾದೇಂ ತಾಂ ತಾತೈ ತಾಂ ತಾದೇಂ ತಾಂ ತಾದಿ ತಾದಿನ್ನ ದಿನ್ನ ದೀಂ ತಾತೈ ತತೈ ತದೀಂ ತಾದಿನ್ನ ದಿನ್ನ ದೀಂ ತಾತೈ ತತೈ ತದೀ.
ಮೂಜಗ ಪೊರೆಯುವ ಮಹೇಶ್ವರಿ ಸಂಗೀತ ಸಾಹಿತ್ಯ ಸುಮನೋಹರಿ ಜಯ ಜಗದೀಶ್ವರಿ. ಸುರರ ಚಲುವೆ ಭೂರಿ ತೋಷದಿ ನರ್ತಿಸುತ್ತರಾಗಳಿಗೆಯೊಳ್ ರಭಸ ಮಾರುತ ಬೀಸಲ್ಕೆ ತರುಣಿ ಗಂಗೆಯ ಸೆರಗು ಜಾರ್ಯೆ ದರೆಯ ಭೂಪತಿ ನೆಟ್ಟ ದೃಷ್ಟಿಯೊಳು ಸುದತಿಯ ಪರಿಕಿಸಲು ಶರಜ ಸುತ ಕಾಣುತ್ತಲೇ ಗಿರಿಗಾರಿ ವಿಷ್ಟರವ ತೊರೆತ ಎಲ್ಲವೆಲ್ಲವ ಮಹಾಭಿಷದ ಎಲ್ಲವೆಲ್ಲವ ಮಹಾಭಿಷನೆ ಸುರ ಈತರದ ಘನ ಸಭೆಯೊಳ್ ನೀನು ಕಾಮಮಾವ ದೊಡ್ಡೆಯೋ ಏನಿದೆಯೇನು
ಮಹಾಪೀಠ, ಇದು ಬ್ರಹ್ಮ ಸಭೆ, ಮಹಾಪೂಜ್ಯ ಸಭೆ, ಗಾನ ನಂತ್ರದ ಸಭೆ. ಇಲ್ಲಿ ಧರ್ಮಕ್ಕೆ ಅವಕಾಶ ಉಂಟು, ಸತ್ಯಕ್ಕೆ ನೆಲೆ ಇದೆ, ಜೊತೆಗೆ ಭಕ್ತಿ ಶ್ರದ್ಧೆ ಭಯಕ್ಕೆ ಅವಕಾಶ ಇದೆ. ಇಲ್ಲಿ ಕುಣಿತಕ್ಕೆ ಅವಕಾಶ ಇದೆ, ಇಲ್ಲಿ ಬಾರಿಸುವುದಕ್ಕೆ ಅವಕಾಶ ಇದೆ, ಎಲ್ಲದಕ್ಕೂ ಅವಕಾಶ ಇದೆ. ಕಾಮಕ್ಕೆ ಅವಕಾಶ ಇಲ್ಲ. ಗಂಗೆಯ ಶಾಲೆ ಜಾರಿತ್ತು, ನೀನದನ್ನು ನೆಟ್ಟ ದಿಟ್ಟಿದ್ದ ನೋಡಿದೆ, ಆ ಕಣ್ಣಿನಲ್ಲಿ ಕೆಟ್ಟ ಕಾಮ ತುಂಬಿತ್ತು. ಮನುಷ್ಯ ಲೋಕದ ಆ ಕಾಮನಿಗೆ ಇಲ್ಲಿ ಅವಕಾಶ ಇಲ್ಲ. ಎಲ್ಲಿಂದ ಬಂದ ನೀರು? ಭೂಲೋಕದಿಂದ.
ಭೂವಲಯದೊಳಗೆ ಕ್ಷಣದ ಇಲೆಯೊಳು ಬಾಳುತ್ತ ನೀವಿರುವರು ಕಳೆದು ಹೋಗುವ ಸುಖಕ್ಕೆ ಮನ ಒಡ್ಡಿ ಲಯ ಗಂಗೆ ಗೋರೆಗಳು ತೊಳೆಯ ನೋಡಿ
ಪುಣ್ಯ ಸಂಗ್ರಹ ಮಾಡಿದೆ. ಅಶ್ವಮೇಧ ಆಶಾಧ್ವರ ಇದನ್ನು ಮಾಡಿ ಪುಣೇಸಿ ಗಗನ ಮಂಡಲಕ್ಕೇರಿ ಸ್ವರ್ಗಾಧಿಪತಿಯ ಹೊತ್ತಿನಲ್ಲಿ ಕುಂತೆ ಅಂತರಂಗದ ಆಸಲಿದ್ದು ಇದ್ದ ಕಾಮ ಮರೆಯಾಗಿಲ್ಲ, ಅದು ಹಾಳಾಗಿಲ್ಲ, ಅಲ್ಲಿ ಎದ್ದು ಕುಣಿತಾ ಇದೆ ಕಾಮ. ಕಾಮಾಂಧನಾಗಿರುವ ನೀರು ಪವಿತ್ರವಾದ ಲೋಕಕ್ಕೆ ಇರುವುದಕ್ಕೆ ಸಾಧ್ಯವೇ ಇಲ್ಲ. ನಾನೇ ಲೋಕಕ್ಕೆ
ಕಮಲ ಸಂಭವ ವಿಮಲ ಕೋಮಲ ಸುಮುಖ ತಾತನ ಸಖ ಕುಮಾರನೇ, ಅಮರ ನಿನ್ನಯ ಕರುಣೆಯಾರ್ಣವ ಅಮಿತ ಮೋದದಿ ಹರಿಸೋ ಎನ್ನೆಡೆ.
ನನ್ನನ್ನೇ ಮರೆತು ಕ್ಷಣಕಾಲ ಕಾಮುಕ ಪ್ರವೃತ್ತಿಯನ್ನು ತಾಳಿಬಿಟ್ಟೆ ನಾನು. ಅಪರಾಧ. ನಿನ್ನ ಸಮ್ಮುಖದಲ್ಲಿ ಇಂತಹ ಕೀಳು ಭಾವನೆ ಬರಬಾರದಿತ್ತು, ಆದರೆ ತಪ್ಪಾಗಿ ಹೋಯಿತು, ಅದಕ್ಕೆ ತಕ್ಕ ಶಿಕ್ಷೆಯೂ ಆಯಿತು. ಆದರೆ ಯಾಕೆ ಹೀಗಾಯಿತು ಅಂತ ನನಗೂ ಗೊತ್ತಿಲ್ಲ. ಬ್ರಹ್ಮದೇವ, ಕ್ಷಮಿಸಬೇಕು, ನನ್ನನ್ನು ಕ್ಷಮಿಸಬೇಕು.
ಕ್ಷಮೆ.
ಮರುಗದಿರಲ ಭೂಪ, ಮರುಗದಿರಲ ಭೂಪ, ಕೋಪದಿ ಸುರಿಸುವುದಿ ಶಾಪ, ಕೋಪದಿ ಸ್ಫುರಿಸುವುದಿ ಶಾಪ. ತರುಣಿಯ ಮಾತನು ತೊರೆಯುವ ಗಳಿಗೆಯು, ತರುಣಿಯ ಮಾತನು ತೊರೆಯುವ ಗಳಿಗೆಯು ಉರುತರ ಶಾಪಕ್ಕೆ ಕರೆಯೈ ಮುಕ್ತಿಯು. ತರುಣಿಯ ಮಾತನು ತೊರೆಯುವ ಗಳಿಗೆಯು ಉರುತರ ಶಾಪಕ್ಕೆ ಕರೆಯೈ ಮುಕ್ತಿಯು.
ಮಾನವನೇ,
ಬ್ರಹ್ಮದೇವ,
ಮಾನವತ್ವ ಹೋಗಿಲ್ಲ ನಿನಗೆ, ಇನ್ನೂ ನಿನ್ನ ಜೀವನದಲ್ಲಿದೆ, ಅದನ್ನು ಅನುಭವಿಸಲೇಬೇಕಾದ್ದು ಅನಿವಾರ್ಯ. ನಾನು ಮೊದಲೇ ಹೇಳಿದ್ದು ಬ್ರಹ್ಮ ಸಂಕಲ್ಪ ಇದಲ್ಲ, ಅದು ನನ್ನ ಸಂಕಲ್ಪಕ್ಕೆ ಅನುಗುಣವಾಗಿ ನಡೆಯಬೇಕಾದ್ದು ಹೊಡೆ ನಡೆ ಹೋಗು, ಭೂಲೋಕದಲ್ಲಿ ಸುಖವಾಗಿ ಬದುಕು. ನಿನ್ನ ಸುಖದ ಜೀವನದ ಆ ಸಾಗರ ಮೆರೆಯಲಿ, ಅಲ್ಲ ತೆರೆ ತೆರೆಯಾಗಿ ಹೇಳಲಿ, ಎಲ್ಲೆಲ್ಲಿಯೂ ನಿನ್ನ ತರವೇ ಎದ್ದು ಕಾಣಲಿ ಎನ್ನುವ ಸಂತೋಷದ ಕೊಡುಗೆಯನ್ನು ನಿನಗೆ ನೀಡುತ್ತಾ ಇದ್ದೇನೆ. ಶಾಪ ವಿಮೋಚನೆ ಅದರ ಕಾಲ ಕಾಲವನ್ನ ನಿಯಂತ್ರಿಸುವ ಶಕ್ತಿ ನನಗೂ ಇಲ್ಲ, ನಾರಾಯಣನೂ ಇಲ್ಲ, ಈಶ್ವರನಿಗೂ ಇಲ್ಲ. ನಾವೆಲ್ಲ ಕಾಲಕ್ಕೆ ಬದ್ಧರು. ಹಾಗಾಗಿ ಆ ಕಾಲವನ್ನು ನಿರೀಕ್ಷೆ ಮಾಡುತ್ತಾ ಹೋಗಿ ಇರು. ಆದರೆ ಯೋಚನೆ ಮಾಡಬೇಡ. ತನ್ನ ಪುಣ್ಯ ಎಲ್ಲ ಬರಿದಾಯಿತೆ, ಹಾಳಾಗಿ ಹೋಗಿದ್ದೆ. ಒಂದಲ್ಲ ಎರಡಲ್ಲ, 100 ಅಶ್ವಮೇಧ ರಾಷ್ಟ್ರಾಧ್ವರ ಎಲ್ಲ ಮಾಡಿ ಪೂರೈಸಿದ. ನನ್ನ ಮೇಧಾಶ್ವಕ್ಕೆ ಎಲ್ಲಿ ಬೆಲೆ, ಮೇಧದ ಪುಣ್ಯಕ್ಕೆ ಎಲ್ಲಿ ಬೆಲೆ ಅಂತ ಕೇಳಬೇಡ. ಬೆಳಗುತ್ತಿರುವ ಚಂದ್ರಮ, ಆ ಚಂದ್ರಮನ ವಂಶದಲ್ಲಿ ಉನ್ನತವಾದಂಥ ವ್ಯಕ್ತಿಯಾಗಿ ಬಾಳು ಬದುಕು. ನಿನ್ನ ಹೆಸರು ಶಾಂತನು, ಶಾಂತಿ ಚಕ್ರವರ್ತಿ ಎನ್ನುವ ಮಹಾ ಬಿರುದಿಗೆ ಪಾತ್ರನಾಗಿ ಹೋಗು. ನೀನು ಬಯಸಿದ ಆ ಭೋಗ ಭಾಗ್ಯ ಎಲ್ಲ ನಿನ್ನ ಪಾಲಿಗೆ ಸಿಗಲಿ. ಹೋಗು.
ಮರುಗಿ ಗಂಗೆಯು ನಿಂದಿರಲೋ.
ನಮೋ ಸ್ವಾಮಿ,
ಗಂಗೆ
ಅವನಿಗೆ ಕೊಟ್ಟ ಶಾಪ ಯೋಗ್ಯವೇ ಆಯಿತು.
ಆಯ್ತಾ?
ಹೌದು,
ನಿನಗೇನು ಕೊಡ್ಲಿ?
ನನಗೆ ಏನಾದರೂ ಬಹುಮಾನ ಕೊಟ್ಟರೆ ಸ್ವೀಕರಿಸ್ತೇನೆ.
ಕೊಡ್ತೇನೆ ಬಹುಮಾನ. ಆ ಬಹುಮಾನ ಇಲ್ಲಿ ಸಿಕ್ಕುವುದಲ್ಲ ನನಗೆ, ಭೂಲೋಕದಲ್ಲಿ ಸಿಗ್ತದೆ.
ಹಾ, ಭೂಲೋಕದಲ್ಲಿ
ಮರ್ಯಾದೆ ಸತ್ತವಳೆ ನಾಟ್ಯ ಏನು ಭಾವಿಸಿದೆ? ನಾಟ್ಯ ತಳೆದ ಚತುರತನ ನೀನು ಬಲ್ಲೆಯ. ಹೆಜ್ಜೆ ಇಡುವಾಗ ಕಣ್ಣು ಆ ಕಡೆಗೆ ಇರಬೇಕು, ಕಣ್ಣು ಇರುವಾಗ ಕೈ ಆ ಕಡೆಗೆ ಇರಬೇಕು.
ಹೌದು ಹೌದು.
ತಮ್ಮ ಅಂಗಾಂಗ ಚಲನ ಮನವನ್ನ ಪ್ರಪಂಚಕ್ಕೆ ಕಾಣಿಸಿಕೊಡುವಾಗ ಸುಸಂಬದ್ಧವಾಗಿ
ಹಾ, ಯಥೋ ಹಸ್ತ ತಥೋ ದೃಷ್ಟಿಯ ಕಲ್ತಿದ್ದೇನೆ ಅದನ್ನೆಲ್ಲ.
ಕಂದು ಮಣ್ಣು ಮುಗ್ಗಿದೆ. ಈಗ ಎಲ್ಲೋಯ್ತು ಕಂದ ನೀನು? ಅಹಂಭಾವ ಶಕ್ಕು ಇಳಿದು ಬಾ ಗಂಗೆ, ಇಳಿದು ಬಾ, ಸಾಕಾರ ರೂಪದಿಂದ ಬಾ, ಈ ಮಹಾಪೂಜೆಯಲ್ಲಿ ಪಾಲ್ಗೊಳ್ಳು. ಇದು ಯೋಗ ನಿನ್ನ ಭಾಗ್ಯ. ಅದನ್ನು ಹರಿಯುವ ತರ ಬಿಡಲೇ ಇಲ್ವಲ್ಲ. ಮಹಾರಾಜ ಮುಖಕ್ಕೆ ಹೋಯ್ತಲ್ಲ ನಿನ್ನ ಅಂಗಾಂಗದ ದರ್ಶನ. ಆ ದರ್ಶನಕ್ಕೆ ಕಾರಣ ಯಾರು?
ಅವನೇ.
ಅಲ್ಲ, ನೀನು. ನೀನು ಕಾಣಿಸಿದ್ದನ್ನ ಅವ ನೋಡಿದ.
ನಾನು ಬೇಕು ಅಂತ ಕಾಣಿಸಿದ್ದಲ್ಲ ಸ್ವಾಮಿ,
ಅವ ಬೇಕು ಅಂತ ನೋಡಿದ,
ಅದು ನೋಡಿ ಹೋದದ್ದು.
ಅದೇ ನೀನು ಮಾಡಿದ್ದು, ಮಾಡಿ ಹೋದದ್ದು, ಹೋದದ್ದು ಮಾಡಿದ್ದು ಕೂಡಿ ಫಲ ಏನಾಯ್ತು?
ಪ್ರಾಶ್ಚಿತ್ತವನ್ನು ಅನುಭವಿಸಲೇಬೇಕು.
ಸ್ವಾಮಿ, ಯೋಚನೆಯನ್ನು ಮಾಡಿ ಒಳ್ಳೆ ರೀತಿಯಲ್ಲಿ ನರ್ತನವನ್ನು ಮಾಡ್ತಾ ಇದ್ದೀವಿ. ನರ್ತನದ ಭಾವ ಭಂಗಿಯನ್ನು ಆಸ್ವಾದಿಸುವ ಬದಲಾಗಿ ಎಲ್ಲಿ ನರ್ತಕರು ತಪ್ಪುತ್ತಾರೆ ಮತ್ತೇನನ್ನ ಕಾಣುವುದಕ್ಕೆ ಸಿಗ್ತದೆ ಅನ್ನುವ ದೃಷ್ಟಿಯಲ್ಲಿ ಆ ರೀತಿ ಕೆಟ್ಟ ದೃಷ್ಟಿಯಿಂದ ನೋಡುವ ಪ್ರೇಕ್ಷಕರಿಗೆ ಒಳ್ಳೆಯ ಶಾಸ್ತಿಯನ್ನು ಮಾಡಿದ್ದೀರಿ. ಆದರೆ ನರ್ತಕನು ನರ್ತಿಸುವಾಗ ಇಂಥ ಅಚಾತುರ್ಯ ಘಟಿಸುವುದುಂಟು. ಯಾಕೆ ಹೇಳಿ?
ಅದೇ
ನಿಮಗೆ ತೊಡುಗೆ ಬಗ್ಗೆ ಲಕ್ಷ್ಯ ಇರುವುದಿಲ್ಲ. ನಾವು ನಾಟ್ಯದಲ್ಲಿ ತನ್ಮಯರಾಗಿರ್ತೇವೆ. ನೋಡಿ ಎಷ್ಟು ಒಳ್ಳೆ ರೀತಿಯಲ್ಲಿ ಹೆಜ್ಜೆ ಹಾಕಿದ್ರಿ, ನೀವು ನೋಡ್ಲಿಲ್ವ ಅದನ್ನ ಸ್ವಾಮಿ?
ಕೆಟ್ಟ ಹೆಣ್ಣೆ, ನನ್ನ ಮೇಲೆ ಅಪವಾದ ಹಾಕ್ತಾ ಇದೆಯಲ್ಲ, ಪ್ರೇಕ್ಷಕ ಸಮುದಾಯದ ಮೇಲೆ ಅಪವಾದ ಹಾಕ್ತಾ ಇದೆಯಲ್ಲ, ಅವ್ರು ಎಲ್ಲರೂ ನೋಡುವುದು ಬಂದಿದ್ದು ಅದು ಊಟ, ನಿನ್ನ ಮುಖ ಅಲ್ಲ, ನಾಟ್ಯ ವೈಭವ.
ಅವರ ಅದೇ
ಕೇಳೋದಕ್ಕೆ ಬಂದದ್ದು ಗಾನ ವೈಭವ, ಆಮೇಲೆ ಅನುಭವಿಸಕ್ಕೆ ಬಂದದ್ದು ವಾದ್ಯದ ಅನುಭವ.
ಹೌದು ಹೌದು ಹೌದು.
ಈ ಅನುಭವದ ಸಾರ ಸರ್ವಸ್ವವನ್ನು ಸವಿಯುತ್ತಿರುವ ಮಹನೀಯರಿಗೆಲ್ಲ ನಾವು ಕೆಟ್ಟ ವ್ಯವಹಾರವನ್ನು ಮಾಡಿ ಮುಗಿಸಿದ್ರೆ
ಅವರೆಲ್ಲ ಹಾಗೆ, ಅವರೆಲ್ಲ ಒಳ್ಳೆ ರೀತಿ ನೋಡಿದ್ರು, ನೀವು ಒಬ್ಬರೇ ಕೆಟ್ಟವ್ರ ರೀತಿ ನೋಡಿದ್ದು.
ಯಾರು ಅವ ಯಾರು ಗೊತ್ತಾ?
ಒಳ್ಳೆ ರೀತಿ ನೋಡಿದ್ದು. ಪಾಪ ದೇವೇಂದ್ರ ಎಷ್ಟು ತಲೆ ತಗ್ಗಿಸಿ ಬಿಟ್ಟ.
ಅವ ಪಾಪ, ಅವ ದೇವೇಶ. ಅವ ಯಾರು ಗೊತ್ತಾ?
ಯಾರು?
ಅವ ಮನುಷ್ಯ.
ಮನುಷ್ಯ.
ಹಾಗಾಗಿ ಮನುಷ್ಯನ ಸಂಕೇತ ಇಲ್ಲಿ ವ್ಯಕ್ತವಾಗಿ ನಿಂತಿದೆ. ಅದಕ್ಕೆ ಕಾರಣ ನೀನು ಅನುಭವಿಸಾದ ಪ್ರಪಂಚದಲ್ಲಿ ಮಾನವ್ಯ
ಪ್ರಭು, ಇದು ಯೋಗ್ಯವೇ ಹೇಳಿ. ಯಾಕೆಂದ್ರೆ ಹೆಣ್ಣಾದವಳಿಗೆ ಸೆರಗು ಅದು ಜಾರುವುದು ಸಹಜವೇ. ಹಾಗೆಯೇ ಸರಿಪಡಿಸಿಕೊಳ್ಳುವುದು ಹೆಣ್ಣಿನ ಕೈಗಳ ಲಕ್ಷಣ. ನಿರಂತರವಾಗಿ ತಾವು ಗಮನಿಸಿರಬಹುದು ಸ್ವಾಮಿ. ಇದರಲ್ಲಿ ನನ್ನ ತಪ್ಪು ಎಲ್ಲಷ್ಟು ಇಲ್ಲ. ನರ್ತನದಲ್ಲಿ ಮೈಮರೆತಿದ್ದೆ. ಆಗ ರಭಸವಾಗಿ ಬೀಸಿದ ಮಾರುತ ನನ್ನ ಸೆರಗು ಹೊರೆಯಾಗುವಂತೆ ಎಸಗಿದ್ದು ಸತ್ಯ. ಆಗ ಕೆಟ್ಟ ದೃಷ್ಟಿಯನ್ನು ಬೀರಿದ. ನಾನು ಇದನ್ನೆಲ್ಲ ಯಾರಾದರೂ ವೀಕ್ಷಿಸಿದರೆ ಒಮ್ಮೆ ಅತ್ತ ಇತ್ತ ನೋಡಿದ್ದು ಸತ್ಯ. ಆಗ ದೇವೇಂದ್ರಾದಿಗಳೆಲ್ಲ ತಲೆಯನ್ನು ತಗ್ಗಿಸಿದ್ರು. ಇವ ಒಬ್ಬ ನೋಡ್ತಾ ಇದ್ದ. ಸ್ವಾಮಿ, ಸಹಜವಾಗಿಯೇ ಹೆಣ್ಣಾದ
ದೇವೇಂದ್ರ,
ಪ್ರಭು,
ಸಹಜವಾಗಿಯೇ ಹೆಣ್ಣಾದ
ವಾಯು ತಪ್ಪಿದ ವಾಯುದೇವ,
ವಾಯು ತಪ್ಪಿದ್ದಲ್ಲ, ಬೀಸದ್ದೇನೋ ಸತ್ಯ.
ಆಗ ತಂಗಾಳಿ ಬೀಸಿದ್ದು ಬಿರುಗಾಳಿ ಅಲ್ವಲ್ಲ.
ಹೌದು.
ನಿನ್ನ ಸರಗವನ್ನು ಸರಗನ್ನ ಸರಿಪಡಿಸುವ ಅಥವಾ ವಾರ ಮಾಡುವ ಗಾಳಿ ಅದಲ್ವಲ್ಲ. ಅಂದ ಮೇಲೆ
ಆದದ್ದು ಹೌದು. ಈ ರೀತಿ ನಾನು ನೋಡಿದೆ. ಸಹಜವಾಗಿ ಗಂಡಾದ ಹೆಣ್ಣನ್ನು ನೋಡಿದಾಗ ಹೆಣ್ಣಾದವಳು ನಾಚಿಕೊಳ್ತಾಳೆ. ಈ ಸ್ಥಿತಿಯಲ್ಲಿ ನೋಡಿದ್ದಾನೆ ಎಂದಾಗ ನಾಚಿ ನೀರಾಗುವುದು ಸಹಜ ಅಲ್ವೇ? ಆ ರೀತಿಯಲ್ಲಿ ನಾನು ನೋಡಿದ್ದು ಹೌದು. ಅದಕ್ಕಿಂತ ಘೋರ ಶಿಕ್ಷೆಯನ್ನು ಕೊಟ್ರಿ ಸ್ವಾಮಿ. ಶಾಪಕ್ಕೆ ಏನಾದರೂ ಪರಿಮಾರ್ಜನೆ ತೋರಿಸಿ.
ಇತ್ತ ಕೇಳು ಸುರಸುದತಿಯೇ ನಿನ್ನಯ ಮಾನಸದಿ, ಇತ್ತ ಕೇಳು ಸುರಸುದತಿಯೇ ನಿನ್ನಯ ಮಾನಸದಿ ಪೃಥ್ವಿಪಾಲನ ಬಗೆಗೆ ಮೋಹವದು ಮೂಡಲ್ಕೆ, ಪೃಥ್ವಿಪಾಲನ ಬಗೆಗೆ ಮೋಹವದು ಮೂಡಲ್ಕೆ, ಇದ್ದ ಶಾಪವ ಮರಳಿ ಶೀಘ್ರದಿಂ ಬರುವೆ, ನೀನೆನು ತಗಳು ತಬಲೆಯನು.
ಗಂಗಾ, ಮನುಷ್ಯ ತಪ್ಪಿದ ಮೇಲೆ ಪ್ರಾಯಶ್ಚಿತ್ತ ಅನುಭವಿಸಲೇಬೇಕು.
ಸ್ವಾಮಿ, ಹೌದು,
ಬೆಂಕಿಯನ್ನು ತಿಳಿದು ಮುಟ್ಟಿದ್ರೆ ಸುಡ್ತದೆ,
ತಿಳಿಯದೆ ಮುಟ್ಟಿದ್ರು ಸುಡುತ್ತದೆ, ತಿಳಿದು ಕುಡಿದರು ತಿಳಿಯದೆ ಕುಡಿದರು ಸಾವನ್ನಪ್ಪುವುದು ಸತ್ಯ.
ವಿಷ ಹಾಗಾಗಿದೆ ನಿನ್ನ ಸ್ಥಿತಿ. ಆ ತಪ್ಪಿಗೆ, ಆ ಅಪರಾಧಕ್ಕೆ ಶಿಕ್ಷೆ ಆಗಲೇಬೇಕು.
ಆದ್ರೆ ಒಂದು ತಮ್ಮಂತವರ ಸಂಸರ್ಗದಲ್ಲಿ ಕಾಲ ಕಳೆದವು ಆದಷ್ಟು ಬೇಗ ಅದಕ್ಕೆ ಪರಿಹಾರದ ಮಾರ್ಗವನ್ನು ಸೂಚಿಸಬೇಕು.
ನಾಳೆ ಹೋಗು. ಲೋಕೋತ್ತರ ವ್ಯಕ್ತಿಯಾದ ಒಬ್ಬ ಅದ್ಭುತ ಶಕ್ತಿಯಾದ ಮಹನೀಯ ನಿನ್ನನ್ನು ನೋಡಿ ಮಾಡಲಾಗ್ತಾರೆ. ಅವನನ್ನು ಮದುವೆಯಾಗಿ ಅವನಿಂದ ಅಜೇಯನಾದ ಮಹಾಶಕ್ತಿವಂತರಾದ ಲೋಕ ಪುರುಷನಾದ ಇಡೀ ಚರಾಚರ ಪ್ರಪಂಚವನ್ನೇ ಅಲ್ಲಾಡಿಸುವ ಸಮರ್ಥ ಮಗನ ತಾಯಿಯಾಗಿ ಆ ಮೇಲೆ ನಿನ್ನ ಲೋಕವನ್ನು ಸೇರಿ.
ಆದಿ ತಮ್ಮದಾದಂತಹ ಅಪ್ಪಣೆ ನನ್ನ ಪಾಲಿಗೆ ಶಿರೋಧಾರಿ ಅಂತ ಭಾವಿಸಿದೆ.
ಗಂಗಾ, ಇಳಿದು ಹೋಗು, ಲೋಕವನ್ನು ಅಳೆದು ಹೋಗು.
ಆದಿ ಆದಿ
ಹಳ್ಳವಾಗಿ ಕೊಳ್ಳವಾಗಿ ನದಿಯಾಗು, ಆಮೇಲೆ ಕೆರೆಯಾಗಿ ಬಾವಿಯಾಗಿ ಎಲ್ಲರ ಜೀವನಕ್ಕೆ ಸಮರ್ಥನೆ ನೀಡು, ಎಲ್ಲರಿಗೂ ನೀಡರೆ
ಲೋಕದವರ ಪಾಪವನ್ನು ತೊಳೆಯುವ ಅಘನಾಶಿನಿಯ.
ಅಘನಾಶಿನಿ. ಮಹೇಂದ್ರ, ಸುಖರೂಪ ಅಂತ ಕಾಲ ಇದು ಅಂತ ಭಾವಿಸೋಣ. ಯಾಕೆ ಬಲ್ಲೆಯ?
ಹ್ಮ್
ಯಾಕೆ ಹೀಗೆ ನಡೆಯಿತು?
ಹ
ಮುಂದೆ ಬೆಳೆಯಬೇಕಿಲ್ಲ ಲೋಕ, ಮುಂದೆ ಆಗಬೇಕಿಲ್ಲ ಸಕಲ ಕಾರ್ಯರಂಗಗಳು.
ಹೌದು, ಹ ಹ ಹ್ಮ್ ಹ
ಹಾಗಾಗಿ ಇದೆಲ್ಲ ಬ್ರಹ್ಮದೇವನ ಸಂಕಲ್ಪ.
ಇದು ಬ್ರಹ್ಮದೇವನ ಸೃಷ್ಟಿ ಎನ್ನುವುದಾಗೆ ನಾವು ತಿಳಿದುಕೊಳ್ತೇವೆ.
ನನ್ನ ಸಂಕಲ್ಪ ಅನುಸಾರವಾಗಿ ನಡೆದಿದೆಯಲ್ಲ, ಇನ್ನೇನು ಮಾಡೋಣ?
ಹ ಹೌದು,
ಕಾಲಕ್ಕೆ ತಲೆಬಾಗಿ ನಮ್ಮ ನಮ್ಮ ಸ್ಥಾನಕ್ಕೆ ನಾವು ಸೇರೋಣ.
ಸೇರು.
ಮಂಗಲಂ ಯದು ಕುಲ ತಿಲಕ ಗೋಪಾಲಗೆ ಮಂಗಲು ಮಾಧವ ಮತ್ಸ್ಯನಿಗೆ, ಮಂಗಲು ಕೂರ್ಮಗೆ ವರಹಗೆ ಗೋಕುಲ ರಂಗ ಗಭೀರ ನೃಸಿಂಹನಿಗೆ, ಮಂಗಲಂ ನಿತ್ಯ ಶುಭ ಮಂಗಲಂ ಮಂಗಲಂ.